ಕಿರ್ಮಾನಿ ಹೈದರ್ ಅಲಿ ಅವರ ಅಮೂಲ್ಯ ಕೃತಿ. ಆಲ್ಫ್ರೆಡ್ ಲಿಯಾಲ್, ಎಲ್ಫಿನ್ಸ್ಟೋನ್. ಅಬ್ಬೆ ದುಬ್ಡೋಯಿಸ್ ಮತ್ತು ಪಿಯಕ್ಸ್ಟೋ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರ ಚಟುವಟಿಕೆಗಳನ್ನು ಉಲ್ಲೇಖಿಸುತ್ತವೆ. ಆಧುನಿಕ ಕರ್ನಾಟಕದ ಇತಿಹಾಸಕಾರರು ಮೂಲಗಳ ಕೊರತೆಯನ್ನು ಹೆಚ್ಚು ಎದುರಿಸುವುದಿಲ್ಲ. ಇಂಗ್ಲಿಷ್, ಫ್ರೆಂಚ್, ಡಚ್ ಮತ್ತು ಪೋರ್ಚುಗೀಸರ ಅಧಿಕೃತ ದಾಖಲೆಗಳು, ಪ್ರವಾಸ ಕಥನಗಳು ಮತ್ತು ಸಾರ್ವಜನಿಕ ಪುರುಷರ ಆತ್ಮಚರಿತ್ರೆಗಳು ಶ್ರೀಮಂತ ಮಾಹಿತಿಯನ್ನು ನೀಡುತ್ತವೆ. ಪೇಶ್ವೆ ಡೆಫ್ಟರ್ಸ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಮರಾಠಿ ದಾಖಲೆಗಳು ಉಪಯುಕ್ತ ಮಾಹಿತಿಯನ್ನು ನೀಡುತ್ತವೆ. ಪತ್ರಿಕೆಗಳು ಮತ್ತು ನಿಯತಕಾಲಿಕಗಳು 19ನೇ ಶತಮಾನದಿಂದ ಕರ್ನಾಟಕ ಇತಿಹಾಸದ ಪುನರ್ನಿರ್ಮಾಣಕ್ಕೆ ಪ್ರಮುಖ ಮೂಲವಾಗಿ ಕಾರ್ಯನಿರ್ವಹಿಸುತ್ತವೆ. ಪುರಾತತ್ವ ಶಾಸ್ತ್ರದ ಮೂಲಗಳು. ಕೆ.ಎನ್. ಪುರಾತತ್ವ ಶಾಸ್ತ್ರವು ಇತಿಹಾಸಕ್ಕೆ ದಾಸಿಮಯ್ಯ, ಆದರೆ ಈ ದಾಸಿಯು ಸಂಪೂರ್ಣವಾಗಿ ನಿಷ್ಠಾವಂತಳು ಮತ್ತು ಇತಿಹಾಸದ ದೀರ್ಘ ಹಾದಿಗಳ ಮಂದವಾದ ಅಂತರಗಳಿಗೆ ಸರಿಯಾಗಿ ಟಾರ್ಚ್ಗೆ ಕರಡಿಯನ್ನು ಅವಲಂಬಿಸಬಹುದು ಎಂದು ದೀಕ್ಷಿತ್ ಸರಿಯಾಗಿ ಹೇಳಿದ್ದಾರೆ. ಪುರಾತತ್ವ ಶಾಸ್ತ್ರ ಎಂದರೆ ಪ್ರಾಚೀನ ವಸ್ತುಗಳ ವ್ಯವಸ್ಥಿತ ಅಧ್ಯಯನ ಮತ್ತು ಕಟ್ಟಡಗಳು, ಸಮಾಧಿ ಸ್ಥಳಗಳು, ಉಪಕರಣಗಳು ಮತ್ತು ಆಭರಣಗಳ ಅವಶೇಷಗಳಿಂದ ರಾಷ್ಟ್ರಗಳ ಮತ್ತು ಜನರ ಪ್ರಾಚೀನ ಇತಿಹಾಸವನ್ನು ನೇಯ್ಗೆ ಮಾಡುವುದು. ನಮ್ಮಲ್ಲಿ ಕೆಲವು ಅಥವಾ ಯಾವುದೇ ಲಿಖಿತ ದಾಖಲೆಗಳಿಲ್ಲ, ಮೌಲ್ಯಯುತವಾದ ಮೂಲವಾಗಿ ಇತಿಹಾಸಕ್ಕೆ ಅದರ ಪ್ರಾಮುಖ್ಯತೆಯನ್ನು ಉತ್ಪ್ರೇಕ್ಷಿಸಲಾಗುವುದಿಲ್ಲ. ಪುರಾತತ್ವ ಶಾಸ್ತ್ರದ ಮೂಲಗಳನ್ನು ಮೂರು ವಿಶಾಲ ವಿಭಾಗಗಳ ಅಡಿಯಲ್ಲಿ ವರ್ಗೀಕರಿಸಬಹುದು, ಅವುಗಳೆಂದರೆ ಶಿಲಾಶಾಸನ, ನಾಣ್ಯಶಾಸ್ತ್ರ ಮತ್ತು ಸ್ಮಾರಕಗಳು. ಎಪಿಗ್ರಫಿ. ಎಪಿಗ್ರಫಿಯು ಕೆಲವು ವಸ್ತುವಿನ ಮೇಲೆ ಕೆತ್ತಿದ ಶಾಸನಗಳು ಅಥವಾ ಬರಹಗಳನ್ನು ಅಧ್ಯಯನ ಮಾಡುತ್ತದೆ. ಪ್ರಾಚೀನ ಕರ್ನಾಟಕದ ಇತಿಹಾಸಕಾರರು ಶಾಸನಗಳಿಗೆ ಹೆಚ್ಚಿನ ಮೌಲ್ಯವನ್ನು ನೀಡುತ್ತಾರೆ ಏಕೆಂದರೆ ಅವುಗಳು ಮಾಹಿತಿಯ ಪ್ರಧಾನ ಮೂಲವಾಗಿದೆ. ನಾವು ಮುಖ್ಯವಾಗಿ ರಾಜಕೀಯ ಇತಿಹಾಸಕ್ಕೆ ಮಾತ್ರವಲ್ಲದೆ ಸಾಹಿತ್ಯಿಕ, ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಮತ್ತು ಆಡಳಿತಾತ್ಮಕ ಬೆಳವಣಿಗೆಗಳಿಗೆ ಶಾಸನಗಳ ಮೇಲೆ ಅವಲಂಬಿತರಾಗಿದ್ದೇವೆ. ಆದರೆ ಶಾಸನದ ಪುರಾವೆಗಳನ್ನು ಯಾವುದೇ ರೀತಿಯಲ್ಲಿ ನಿರ್ದಿಷ್ಟ ಅಥವಾ ನಿರ್ಣಾಯಕವೆಂದು ಪರಿಗಣಿಸಲಾಗುವುದಿಲ್ಲ. ಸಂಘರ್ಷದ ಪುರಾವೆಗಳು ಸಾಮಾನ್ಯವಾಗಿ ಒಂದು ಸಾಮಾನ್ಯ ಘಟನೆಯಾಗಿದೆ ಮತ್ತು ವಿವಿಧ ರಾಜವಂಶಗಳ ಶಾಸನಗಳಿಂದ ಪಡೆದ ಯಾವುದೇ ಒಂದು ಘಟನೆಯ ಡೇಟಾವನ್ನು ಹೋಲಿಸಿದಾಗ ಇದು ಸ್ಪಷ್ಟವಾಗುತ್ತದೆ. ಈ ಅಂಶವನ್ನು ಮತ್ತಷ್ಟು ವಿವರಿಸಲು ನಾವು ಬಾದಾಮಿಯ ಚಾಲುಕ್ಯರು ಮತ್ತು ಪಲ್ಲವರ ನಡುವಿನ ಯುದ್ಧಗಳನ್ನು ಉಲ್ಲೇಖಿಸಬಹುದು, ಮತ್ತು ಕಲ್ಯಾಣದ ಚಾಲುಕ್ಯರು ಮತ್ತು ಚೋಳರ ನಡುವಿನ ಯುದ್ಧದಲ್ಲಿ ಎರಡೂ ಪಕ್ಷಗಳು ಜಯಗಳಿಸಿದವು. ಆದ್ದರಿಂದ, ಇತಿಹಾಸಕಾರರು ಈ ಸಂಘರ್ಷಗಳನ್ನು ಪರಿಹರಿಸುವಲ್ಲಿ ಮತ್ತು ಸಂಭವನೀಯ ತೀರ್ಮಾನಗಳನ್ನು ತಲುಪುವಲ್ಲಿ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಇತಿಹಾಸದ ಅಧ್ಯಯನಕ್ಕಾಗಿ ಬ್ರಾಹ್ಮಿ, ಪ್ರಾಕೃತ, ಸಂಸ್ಕೃತ, ಕನ್ನಡ, ತಮಿಳು ಮತ್ತು ತೆಲುಗು ಮುಂತಾದ ಭಾಷೆಗಳಲ್ಲಿ ಶಾಸನಗಳು ಕಂಡುಬರುತ್ತವೆ. ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಜಟಿಂಗ ರಾಮೇಶ್ವರ ಮತ್ತು ಸಿದ್ದಾಪುರ ಮತ್ತು ರಾಯಚೂರು ಜಿಲ್ಲೆಯ ಮಸ್ಕಿ ಮತ್ತು ಗವಿಮಠ ಪಾಲ್ಕಿಗುಂಡಗಳಲ್ಲಿ ದೊರೆತ ಅಶೋಕನ ಚಿಕ್ಕ ಶಿಲಾ ಶಾಸನಗಳು ಅತ್ಯಂತ ಪ್ರಾಚೀನವಾದವು.
ಈ ಶಾಸನಗಳಲ್ಲಿ ಕರ್ನಾಟಕದ ಇತಿಹಾಸಕ್ಕೆ ಉಪಯುಕ್ತವಾದ ಯಾವುದೇ ಮಾಹಿತಿ ಇಲ್ಲ. ಅಶೋಕನ ನಂತರದ ಅವಧಿಯಲ್ಲಿ ಕದಂಬ ಮಯೂರವರ್ಮನ ಕಾಲದವರೆಗೆ ಪ್ರಾಕೃತದಲ್ಲಿ ಶಾಸನಗಳನ್ನು ಹೊರಡಿಸಲಾಯಿತು. ಶಾತವಾಹನ ಶಾಸನಗಳನ್ನು ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿ ರಚಿಸಲಾಗಿದೆ. ನಾಲ್ಕನೇ ಅವಧಿಯಲ್ಲಿ ಪ್ರಾಕೃತವು ಸಂಸ್ಕೃತಕ್ಕೆ ಸ್ಥಾನವನ್ನು ನೀಡಿತು. ಐದನೇ ಶತಮಾನಗಳು AD. ಹೆಚ್ಚಿನ ಭಾರತೀಯ ಶಾಸನಗಳಂತೆ, ಕರ್ನಾಟಕದ ಶಾಸನಗಳು ಸಹ ಧಾರ್ಮಿಕ ದತ್ತಿ ಅಥವಾ ಜಾತ್ಯತೀತ ದೇನುಗಳ ದಾಖಲೆಗಳಾಗಿವೆ. ನಿಯೋಗಗಳು. ಅವರು ಧಾರ್ಮಿಕ ಸಂಸ್ಥೆಗಳು ಅಥವಾ ವ್ಯಕ್ತಿಗಳಿಗೆ ಭೂಮಿಯನ್ನು ನೀಡುವುದನ್ನು ದಾಖಲಿಸುತ್ತಾರೆ. ಹಾಗೆ ದಾನವಾಗಿ ನೀಡಿದ ಜಮೀನುಗಳ ಗಡಿಯನ್ನು ದಾಖಲೆಗಳು ಸ್ಪಷ್ಟವಾಗಿ ಸೂಚಿಸುತ್ತವೆ. ಅನುದಾನಗಳು ಸಂಸ್ಕೃತ ಭಾಷೆಯಲ್ಲಿ ರಚಿಸಲ್ಪಟ್ಟಿರುವುದರಿಂದ, ಸಾಮಾನ್ಯ ಜನರಿಗೆ ಅವುಗಳನ್ನು ಸುಲಭವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಇದು ಕೆಲವೊಮ್ಮೆ ಗಡಿ ವಿವಾದಗಳನ್ನು ಉಂಟುಮಾಡುತ್ತದೆ. ಈ ತೊಂದರೆಗಳನ್ನು ನಿವಾರಿಸಲು, ಕನ್ನಡ ಮತ್ತು ತೆಲುಗು ಮುಂತಾದ ಪ್ರಾದೇಶಿಕ ಭಾಷೆಗಳಲ್ಲಿ ಶಾಸನಗಳನ್ನು ರಚಿಸಲಾಯಿತು. ಇಲ್ಲಿಯವರೆಗೆ ಪತ್ತೆಯಾದ ಕನ್ನಡದ ಅತ್ಯಂತ ಪ್ರಾಚೀನ ಶಾಸನಗಳೆಂದರೆ ಹಾಸನ ಜಿಲ್ಲೆಯ ಹಲ್ಮಿಡಿ ಶಾಸನ, 5ನೇ ಶತಮಾನದ ಮಧ್ಯಭಾಗಕ್ಕೆ ನಿಯೋಜಿಸಲಾಗಿದೆ. ಸ್ಥಳೀಯ ಭಾಷಣದಲ್ಲಿ ಸಂಪೂರ್ಣವಾಗಿ ರಚಿಸಲಾದ ಶಾಸನಗಳು ಸುಮಾರು 11ನೇ ಶತಮಾನದಿಂದ ಜನಪ್ರಿಯವಾಗಿವೆ, ಆದರೆ ಸಂಸ್ಕೃತವನ್ನು ತಿರಸ್ಕರಿಸಲಾಗಿಲ್ಲ. ಶಾಸನಗಳು ಎರಡು ವಿಧಗಳಾಗಿವೆ: ಲಿಥಿಕ್ ದಾಖಲೆಗಳು ಅಥವಾ ಕಲ್ಲಿನ ಶಾಸನಗಳು ಮತ್ತು ತಾಮ್ರ ಫಲಕಗಳು. ಕರ್ನಾಟಕದಲ್ಲಿ, ಕಲ್ಲಿನ ಶಾಸನಗಳು ತಾಮ್ರ ಫಲಕಗಳ ಸಂಖ್ಯೆಯನ್ನು ಸೂಚಿಸುತ್ತವೆ, ಆದರೆ ಕರ್ನಾಟಕದ ಪ್ರಾಚೀನ ಇತಿಹಾಸದ ಅಧ್ಯಯನಕ್ಕಾಗಿ ತಾಮ್ರ ಫಲಕಗಳು ಮಾಹಿತಿಯ ಪ್ರಧಾನ ಮೂಲವಾಗಿದೆ. ಪೂರ್ವ ಚಾಲುಕ್ಯರ ಸಂಪೂರ್ಣ ಇತಿಹಾಸ ಮತ್ತು ಪಶ್ಚಿಮ ಚಾಲುಕ್ಯರ ಇತಿಹಾಸದ ಹೆಚ್ಚಿನ ಭಾಗವನ್ನು ಶಾಸನಗಳ ಆಧಾರದ ಮೇಲೆ ನಿರ್ಮಿಸಲಾಗಿದೆ. ಶಾಸನಗಳು ರಾಜಕೀಯ ಇತಿಹಾಸದ ಅಧ್ಯಯನಕ್ಕೆ ಅಮೂಲ್ಯವಾದ ಡೇಟಾವನ್ನು ಒದಗಿಸುತ್ತವೆ. ರಾಜವಂಶದ ವಂಶಾವಳಿ ಮತ್ತು ಆಡಳಿತಗಾರರ ಮಿಲಿಟರಿ ಸಾಧನೆಗಳನ್ನು ಶಾಸನದಿಂದ ಸಂಗ್ರಹಿಸಬಹುದು. ಆಡಳಿತಗಾರರ ವೈಯಕ್ತಿಕ ಗುಣಗಳು ಮತ್ತು ಮಿಲಿಟರಿ ಶೋಷಣೆಗಳನ್ನು ಶ್ಲಾಘಿಸಲು ಕೆಲವು ಶಾಸನಗಳಿವೆ. ಗೌತಮಿ ಬಾಲಶ್ರೀಯ ನಾಸಿಕ್ ಶಾಸನಗಳು, ಶಾಂತಿವರ್ಮನ ತಾಳಗುಂದ ಕಂಬದ ಶಾಸನ ಮತ್ತು ಪುಲಕೇಶಿನ 2 ರ ಐಹೊಳೆ ಸ್ತಂಭ ಶಾಸನಗಳು ಈ ವರ್ಗಕ್ಕೆ ಸೇರಿವೆ. ಮಂಗಳೇಶನ ಮಹಾಕೂಟ ಸ್ತಂಭದ ಶಾಸನ ಮತ್ತು ಐಹೊಳೆ ಕಂಬದ ಶಾಸನವು ಸಂಸ್ಕೃತ ಸಾಹಿತ್ಯದ ಕೃಷಿಯ ಮೇಲೆ ಬೆಳಕು ಚೆಲ್ಲುತ್ತದೆ. ಭೂ ಮಂಜೂರಾತಿಯಲ್ಲಿ ಉಲ್ಲೇಖಿಸಲಾದ ಭೂಮಿಯ ಪ್ರಮಾಣ ಮತ್ತು ಇಳುವರಿಯು ಆರ್ಥಿಕ ಇತಿಹಾಸಕ್ಕೆ ಮೌಲ್ಯಯುತವಾಗಿದೆ.